ಹಾಯ್ ವೀಕ್ಷಕರೇ, ನಾವು ಬಂದಿರೋದು ಇಲ್ಲಿ ರಾಮಮೂರ್ತಿ ನಗರ ಹತ್ರ ಲೊಕೇಟ್ ಆಗಿರುವ ಸ್ಟಾರ್ ಟ್ರೇಡರ್ಸ್ಗೆ. ಬನ್ನಿ, ಒಳಗಡೆ ಹೋಗಿ ಎಲ್ಲ ತಿಳ್ಕೊಳ್ಳೋಣ. ಸರ್, ಎಲ್ಲ ಕಡೆ ಆಫರ್ಸ್ ನಡೀತಾ ಇದೆ. ನಿಮ್ಮಲ್ಲಿ ಏನೇನು ಆಫರ್ಸ್ ಇದೆ ಸರ್?
ಮೇಡಮ್, ನಮ್ಮ ಹತ್ರ ತುಂಬಾ ಆಫರ್ಸ್ ನಡೀತಾ ಇದೆ ಇವಾಗ.
ಓಕೆ
ಬನ್ನಿ, ನಿಮಗೆ ಕಂಪ್ಲೀಟ್ ಆಗಿ ನಾನು ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ.
ಸರ್, ನಿಮ್ಮಲ್ಲಿ ಸ್ಟಾರ್ಟಿಂಗ್ ರೇಟ್ ಸೋಫಾ ಸೆಟ್ಗಳು ಯಾವ ರೇಟಿಂದ ಇದೆ ಸರ್?
ಮೇಡಮ್, ನಮ್ಮ ಹತ್ರ ಬಂದ್ಬಿಟ್ಟು 9,500 ರುಪೀಸಿಂದ ಸ್ಟಾರ್ಟಿಂಗ್ ಆಗುತ್ತೆ. 3 ಸೀಟರ್ ಬೇಕಂದ್ರೆ ನಿಮಗೆ 5,000 ರುಪೀಸ್ ಆಗುತ್ತೆ. ಇಲ್ಲ ನಿಮಗೆ 3-1-1 ಬೇಕಾ ಕಂಪ್ಲೀಟ್ ಆಗಿ ಸೆಟ್, ನಿಮಗೆ ಬಂದ್ಬಿಟ್ಟು ಇದು 9,500 ರುಪೀಸ್ ಆಗುತ್ತೆ. ಇದರಲ್ಲಿ ಕಲರ್ ಆಪ್ಷನ್ಸ್ ನೋಡಿ, ನಿಮಗೆ ಇಷ್ಟು ಕಲರ್ಸ್ ಇದೆ. ಯಾವ್ದಾದ್ರು ಕಲರ್ಸ್ ನಲ್ಲಿ ತಗೋಬಹುದು ನೀವು.
ಕಲರ್ ಆಪ್ಷನ್ ಜಾಸ್ತಿ ಇದೆ.
ಕಲರ್ ಆಪ್ಷನ್ಸ್ ಜಾಸ್ತಿ ಇರುತ್ತೆ ನಿಮಗೆ. 10 mm threads fit stitching ಆಗಿದೆ.
Push back.
ಹೌದು ಮೇಡಮ್, ಆರಾಮಾಗಿ ನೀವು ಬಂದ್ಬಿಟ್ಟು ಕೂತ್ಕೊಂಡ್ರೆ ಒಂದು 4 to 5 hours ಕೂತ್ಕೋಬಹುದು.
ಹೌದು ಸರ್, ನೋಡಿದ್ರೆ ಫುಲ್ಲಿ ಕಂಫರ್ಟಬಲ್ ಫೀಲ್ ಆಗ್ತದೆ.
ಹೌದು ಮೇಡಮ್, ಮತ್ತೆ ಕ್ಲಾತ್ ಬಂದ್ಬಿಟ್ಟು ಆ ಪ್ರೀಮಿಯಂ ಕ್ಲಾತ್ನ ಹಾಕಿದೀವಿ ಇದಕ್ಕೆ.
ಪ್ರೀಮಿಯಂ.
ಹೌದು ಮೇಡಮ್, ನಿಮಗೆ ವಾಷಬಲ್ ಕ್ಲಾತ್ ಇರುತ್ತೆ ಇದು.
ಸರ್, ವುಡ್ಡು ಯಾವ್ದು ಯೂಸ್ ಮಾಡ್ತೀವಿ?
ಇದು ಕಂಪ್ಲೀಟ್ ಆಗಿ ನೀಮ್ ವುಡ್ ಸ್ಟ್ರಕ್ಚರ್ ಬರುತ್ತೆ ನಿಮಗೆ. 40 density Duroflex foaming, rubber ID, ಈ ಮಾಡೆಲ್ಗೆ ರಬ್ಬರ್ ಐಡಿ ಬರುತ್ತೆ. 5 + 2 ಸೀಟ್ರು, 7 ಸೀಟರ್ ತರ ಇರುತ್ತೆ. ಇದು ಬಂದ್ಬಿಟ್ಟು ಕಾಸ್ಟಿಂಗ್ ವೈಸ್ ನೀವು ಮಾತಾಡಕ್ ಹೋದ್ರೆ ನಿಮಗೆ 48,000 ರುಪೀಸ್. ಇವಾಗ ಡಿಸ್ಕೌಂಟ್ನಲ್ಲಿ ನಡೀತಾ ಇದೆ. ಜಸ್ಟ್ ನಿಮಗೆ 45,000 ರುಪೀಸ್ಗೆ ಸಿಗ್ಬಿಡುತ್ತೆ. ಮತ್ತೆ ಇದು ಬಂದ್ಬಿಟ್ಟು ನಿಮಗೆ EMIನಲ್ಲಿ ಕನ್ವರ್ಟ್ ಮಾಡ್ಕೋಬಹುದು. EMIನಲ್ಲಿ ಹೋಗಿದ್ರೆ ನಿಮಗೆ ಜಸ್ಟ್ 6,500 ರುಪೀಸ್ಗೆ ಈ ಮಾಡೆಲ್ನ ನೀವು ತಗೋಬಹುದು.
ಎಷ್ಟು ಪರ್ಸೆಂಟೇಜ್ ಹಾಕೊಡ್ತೀರಾ ಸರ್?
ಮೇಡಮ್, ಬಂದ್ಬಿಟ್ಟು ನಿಮಗೆ 0 down payment, 0 interest.
Sir, ಇದೆಲ್ಲದಕ್ಕಿಂತ ಡಿಫ್ರೆಂಟ್ ಆಗಿದೆ. ಸೊ ಇದೇನು ಸರ್ ಇದು?
ಮೇಡಮ್, ಇದು ಬಂದ್ಬಿಟ್ಟು ಹ್ಯಾಂಡ್ ಮೇಡ್ ಸ್ಟಿಚಿಂಗ್ನಲ್ಲಿ ಮಾಡಿರೋದು ಇದು.
ಓಕೆ
ಇದು ಕ್ವಿಂಟ್ ಕ್ಲಾತ್ ಇಲ್ಲ, ನೋಡೋಕೆ ಮಾತ್ರ ನೋಡಿ ನಿಮಗೆ ಕ್ವಿಂಟ್ ಕ್ಲಾತ್ ತರ ಕಾಣಿಸ್ತಾ ಇದೆ. ಮತ್ತೆ ಸೀಟಿಂಗ್ನಲ್ಲಿ ನೋಡಿ ನಿಮಗೆ 12 ಇಂಚಸ್ ಫಾರ್ಮಿಂಗ್ಸ್ ಕೊಟ್ಟಿದ್ದೀವಿ. ಮತ್ತೆ ಕ್ಲಾತ್ ನೋಡಿ ನಿಮಗೆ ಫುಲ್ ಸಾಫ್ಟಿ ಕ್ಲಾತ್ ಇದೆ, ಫಾರ್ಮಿಂಗ್ ಬರುತ್ತೆ ನಿಮಗೆ. ಮತ್ತೆ ಬಂದ್ಬಿಟ್ಟು ಇದು ಹೈ GSM cloth ಮತ್ತೆ ಹೈ GSM micron ಬರುತ್ತೆ.
ಸರ್, ಇದು ಎಕ್ಸ್ಟ್ರಾ ಚಾರ್ಜಸ್ ಏನಾದ್ರು ಇದೆಯಾ ಇಲ್ಲ ಒಟ್ಟಿಗೆ
ಇಲ್ಲ ಇಲ್ಲ ಮೇಡಮ್, ಇದು ಟೀ ಪೈ ಮತ್ತೆ ಎರಡು ಬಂದ್ಬಿಟ್ಟು ಇದು ಜೊತೆನಲ್ಲಿ ಬರುತ್ತೆ. ಯಾವ್ದಾದ್ರು ಕಾರ್ನರ್ ತಗೊಳ್ಳಿ, ನಿಮಗೆ ಟೀ ಪೈ ಮತ್ತೆ ಪಫೀಸ್ ಈ ಜೊತೆನಲ್ಲಿನೇ ಬರೋದು ನೀವು. ಸರ್, ಇವತ್ತು ನೀವು ನಮ್ಮ ಸ್ಟೋರ್ಗೆ ಬಂದಿದ್ದೀವಿ ಸ್ಟಾರ್ ಟ್ರೇಡರ್ಸ್ಗೆ. ಏನ್ ಸೋಫಾ ಪರ್ಚೇಸ್ ಮಾಡಿದ್ರಿ ಸರ್?
ನಾವು 3+1 ಪರ್ಚೇಸ್ ಮಾಡಿದ್ವಿ.
ಓಕೆ
ನೈಟಲ್ಲಿ ನೋಡಿದ್ವಿ, ತುಂಬಾನೇ ಚೆನ್ನಾಗಿ ಅನಿಸ್ತು.
ಓಕೆ ಸರ್, ಇಲ್ಲಿ ಹೆಂಗಿದೆ ಸರ್ ಕಲೆಕ್ಷನ್ಸ್ ಹೆಂಗಿದೆ?
ತುಂಬಾನೇ ಚೆನ್ನಾಗಿದೆ.
ಫೀಲು ಮತ್ತೆ ಕ್ವಾಲಿಟಿ?
ತುಂಬಾನೇ ಫೀಲ್ ಆಗುತ್ತೆ, ತುಂಬಾನೇ ಚೆನ್ನಾಗೈತೆ, ಕ್ವಾಲಿಟಿ ಮಾತ್ರ ಸೂಪರು.
ಓಕೆ ಸರ್, ನಮ್ಮ ರೀಚ್ ಹೆಂಗಿತ್ತು ಸರ್? ನೀವು ಹೆಂಗ್ ಕಂಡುಹಿಡಿದ್ರು ನಮ್ಮದು ಸ್ಟೋರಿಗೆ?
ಇಲ್ಲ, ನಾನು ಬೆಳಗ್ಗೆ ಎದ್ದು ಕಾಲ್ ಮಾಡಬೇಕಾದ್ರೆ ಅವ್ರು ಲೊಕೇಶನ್ ಕಳಿಸಿ ಕಳಿಸಿ ಅಂತ ನಾವು ಹೇಳಿದ್ವಿ. ಲೊಕೇಶನ್ ಕಳಿಸಿದ್ರು, ಲೊಕೇಶನ್ ಮುಖಾಂತರ ನಾವು ಬಂದ್ವಿ.
Okay okay
ಬಂದು ನೋಡಿದ ತಕ್ಷಣ ತುಂಬಾನೇ ಖುಷಿ ಆಯಿತು.
okay sir, ಪ್ರೈಸಿಂಗ್ನಲ್ಲಿ ಹೇಗಿದೆ ಸರ್?
ರೇಂಜಿಂಗ್ ತುಂಬಾನೇ ಚೆನ್ನಾಗಿದೆ.
ಸರ್, ಇವಾಗ ತುಂಬಾ ಜನ ಏನ್ ಹೇಳ್ತಾ ಇದ್ದಾರೆ, ಇಲ್ಲ ನೀವು ಸೆಕೆಂಡ್ಸ್ ನಲ್ಲಿ ರೀಫರ್ಬಿಶಿಂಗ್ ಮಾಡ್ಕೊಡ್ತಾ ಇದ್ದೀರಾ ಅನ್ಸುತ್ತೆ ಅಂದ್ಬಿಟ್ಟು, ಅದಕ್ಕೆ ಕಡಿಮೆನಲ್ಲಿ ಕೊಡ್ತಾ ಇದ್ದೀರಾ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ.
ಇಲ್ಲ ಇಲ್ಲ, ಆ ಥರ ಏನಿಲ್ಲ, ಫುಲ್ ಇದರಲ್ಲೇ ಕೊಡ್ತಾ ಇದೆ.
ಫುಲ್ ಹೊಸದು ಇದೆ ಅಲ್ವಾ ಸರ್?
ಹೊಸದೇ, ಎಲ್ಲ ಹೊಸದೇ ಇದೆ. ಅದಕ್ಕೋಸ್ಕರ ನಾನು ಈಗ ಒಂದು ಪರ್ಚೇಸಿಂಗ್ ಮಾಡಿದ್ದೀನಿ, ತೊಗೊಂಡೋಗ್ತಾ ಇದ್ದೀನಿ.
ಸರಿ ಸರ್, thank you, ಧನ್ಯವಾದ.
ಸರ್? ಕಲರ್ ಎರಡೇ ಕಲರ್ ಇದೆಯಾ? ಕಲರ್ ಕಲೆಕ್ಷನ್
ಮೇಡಮ್, ನಮ್ಮ ಹತ್ರ ಬಂದ್ಬಿಟ್ಟು ನಿಮಗೆ ಎಷ್ಟು ಕಲರ್ಸ್ ಇದೆ ನಿಮಗೆ ಅದನ್ನ ಮಾಡ್ಕೋಬಹುದು. ಮತ್ತೆ ಇದೆಲ್ಲ ಬಂದ್ಬಿಟ್ಟು ಹೈ ಮೈಕ್ರಾನ್ಸ್, ಹೈ GSM ನಲ್ಲಿ ಕೊಡ್ತಾ ಇರೋದು ನಾವು.
ಸರ್, ಜನ ಹೇಳ್ದಂಗೆ ಕಸ್ಟಮೈಸೇಷನ್ ಮಾಡ್ಕೊಡ್ತೀರಾ?
ಹೌದು ಮೇಡಮ್, ನಿಮಗೆ ಬೇಕು ಆ ಥರ ಕಸ್ಟಮೈಸೇಷನ್ ಮಾಡ್ಕೋಬೋದು. ಇವಾಗ ನೋಡಿ, ಇದು ಬಂದ್ಬಿಟ್ಟು 11 ಫೀಟ್ ಇದೆ.
ಓಕೆ,
ಈ ಸೈಡಿಂದ ನಿಮಗೆ 9 ಫೀಟ್ ಇದೆ. ಮೇಡಮ್, ನಿಮಗೆ ಯಾವ ಥರ ಸೈಜ್ ಇರುತ್ತೆ ಆ ಥರ ನಿಮಗೆ ರೇಟಿಂಗ್ ಚಾರ್ಜಸ್ ಆಗುತ್ತೆ. ಕಡಿಮೆ ಸೈಜ್ ಆಗಿಬಿಟ್ರೆ ಕಡಿಮೆ ಆಗ್ಬಿಡುತ್ತೆ, ಇಲ್ಲ ಜಾಸ್ತಿ ಸೈಜ್ ಆಗಿದ್ರೆ ಸ್ವಲ್ಪ ಜಾಸ್ತಿ ಆಗ್ಬಿಡುತ್ತೆ.
ಎಲ್ಲ ಜಾಸ್ತಿ ಪ್ರೈಸಸ್ ಇದೆ. ನೀವೇನಾದ್ರೂ ಸೆಕೆಂಡ್ಸ್ ಅಲ್ಲಿ ಏನಾದ್ರೂ ಕೊಡ್ತಾ ಇದ್ರೆ ಇಷ್ಟು ಕಮ್ಮಿ ಹೇಳ್ತಿದ್ದೀರಲ್ಲ ಸರ್?
ಇಲ್ಲ ಇಲ್ಲ ಮೇಡಮ್, ಇದು ಬಂದ್ಬಿಟ್ಟು ನೀವು ಎವ್ರಿ ಸ್ಟೆಪ್ ಬೈ ಸ್ಟೆಪ್ ನೀವು ಆರ್ಡರ್ ಮಾಡ್ದಾದ್ಮೇಲೆ ಆನ್ ಡಿಮ್ಯಾಂಡ್ ಇಲ್ಲ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಏನು ನಡೀತಾ ಇದೆ ನಿಮ್ಮ ಕೆಲಸ, ಫ್ರೇಮ್ ಏನಾಗಿದೆ, ಕುಷನಿಂಗ್ ಏನಿದೆ, ನೆಕ್ಸ್ಟ್ ಕ್ಲಾತಿಂಗ್ ಏನಾಗ್ತಾ ಇದ್ದೀರಾ, ಆ ಥರ ಫೋಟೋಸ್ ಕಳಿಸಿ ವೀಡಿಯೋಸ್ ಕಳಿಸಿ ಅಂದರೆ ನಾವು ಕಳ್ಸ್ಕೊಡ್ತೀವಿ ನಿಮಗೆ.
ಓಕೆ ಓಕೆ
ಇದೆಲ್ಲ ಬಂದ್ಬಿಟ್ಟು ನಿಮಗೆ ರೀಫರ್ಬಿಶ್ ಏನಿಲ್ಲ. ಮತ್ತೆ ಬಂದ್ಬಿಟ್ಟು ನಾವು ಏನು ಮಾಡ್ತಾ ಇದೀವಿ, ಇದು ಹೈ ಡೆನ್ಸಿಟಿನಲ್ಲಿ ಮಾಡ್ತಾ ಇರೋದು. ಮತ್ತೆ 3 to 4 inches ಪಟ್ಟೀಸ್ ಹಾಕ್ತೀವಿ ಒಳಗಡೆ ನಿಮಗೆ.
ಸರ್, ನಮ್ಮ ಮಿಡಿಲ್ ಕ್ಲಾಸ್ ಜನ ಒಂದೇ ಸಲ ಬಲ್ಕಾಗಿ ತೊಗೊಳಕ್ಕಾಗಲ್ಲ. ಸೊ ಅವ್ರಿಗೇನಾದ್ರೂ EMI options ಏನಾದರೂ ಇದೆಯಾ?
ಹೌದು ಮೇಡಮ್, EMI option ಇದೆ. ನಿಮಗೆ ಬಂದ್ಬಿಟ್ಟು 0% ಡೌನ್ ಪೇಮೆಂಟು, 0% ಇಂಟ್ರೆಸ್ಟ್ನಲ್ಲಿ ಬಜಾಜ್ EMI ಇದೆ ನಮ್ಮ ಹತ್ರ.
ಓಕೆ ಓಕೆ
ಅದರಲ್ಲಿ ಹೋಗ್ಬೋದು ಆರಾಮಾಗಿ, ಈಸಿ ಇನ್ಸ್ಟಾಲ್ಮೆಂಟ್ನಲ್ಲಿ ಪೇ ಮಾಡ್ಕೊಂಡು ಹೋಗ್ಬೋದು.
ಸರ್, ಬ್ಯಾಂಗ್ಳೂರಲ್ಲಿ ಚಿಕ್ಕ ಚಿಕ್ಕ ಮನೆಗಳಿರ್ತವೆ, ಅವ್ರಿಗೇನಾದ್ರೂ ಸೋಫಾಗಳು ಅಂದ್ರೆ ಯಾವ ಥರ?
ಹೌದು ಮೇಡಮ್, ಇವಾಗ ನೋಡಿ ನೀವು ತುಂಬಾ ಜನ ಏನಾಗುತ್ತೆ, ತುಂಬಾ ಸ್ಮಾಲ್ ಫ್ಲಾಟ್ಸ್ ಇರುತ್ತೆ, 1 RK ಮನೆ ಇರುತ್ತೆ, ಅವ್ರಿಗೆಲ್ಲ ಈ ತರ ನಿಮಗೆ 3 seater sofa cum bed ಬಂದ್ಬಿಡುತ್ತೆ.
Sofa cum bed
ಇದರಲ್ಲಿ ನೋಡಿ ನಿಮ್ಗೆ 3 ಜನ ಆರಾಮಾಗಿ ಕೂತ್ಕೋಬಹುದು. ಇಲ್ಲ ನೀವು ಇಲ್ಲ ಬೆಡ್ಡೇ ಮಾಡ್ಬಿಡ್ಬೇಕು ನೈಟ್ ನಲ್ಲಿ, ಇವಾಗ ಇಲ್ಲ ಬೆಡ್ ಹಾಕ್ಬಿಡ್ಬೇಕಂದ್ರೆ ಇದು ಜಸ್ಟ್ ಓಪನ್ ಮಾಡಿದ್ರೆ ಕಂಪ್ಲೀಟ್ ಆಗಿ ಬೆಡ್ ತರ ಆಗ್ಬಿಡುತ್ತೆ.
bed ಆಗುತ್ತೆ.
ಇದು ಬಂದ್ಬಿಟ್ಟು ನಿಮಗೆ 5 by 6 inside ಇದು ಸೈಜ್ ಬರುತ್ತೆ.
ಓಕೆ
ಮತ್ತೆ 4 ಇಂಚಸ್ ಫಾರ್ಮಿಂಗ್ ನಲ್ಲಿ ಬರುತ್ತೆ.
ಓಕೆ
ಇದಕ್ಕೆ ಏನು ಮ್ಯಾಟ್ರೆಸ್ ಗಿಟ್ರೆಸ್ ಏನು ಬೇಕಾಗಿರಲ್ಲ, ಜಸ್ಟ್ ಒಂದು ಬೆಡ್ಶೀಟ್ ಮತ್ತೆ ಒಂದು ಪಿಲ್ಲೋ ಇದ್ರೆ.
ಸರ್, ಇದು ಯಾವ ಟೀ ಫುಡ್ ಯೂಸ್ ಮಾಡ್ತೀರಾ
ಮೇಡಮ್, ಇದು ಟೀಕ್ ವುಡ್ ಇಲ್ಲ, ಇದು ಬಂದ್ಬಿಟ್ಟು ನೀಮ್ ವುಡ್ ಯೂಸ್ ಮಾಡಿದೀವಿ.
ನೀವು? ಓಕೆ,
ಇದು ಬಂದ್ಬಿಟ್ಟು ನಿಮಗೆ ಫಸ್ಟ್ ಆಫ್ ವಾರಂಟಿ ಜೊತೆನಲ್ಲಿ ಕೊಡ್ತಾ ಇದೀವಿ. ಮತ್ತೆ ಬಂದ್ಬಿಟ್ಟು ನೋಡಿ, ಈಸಿ ಟು ಕ್ಲೋಸಿಂಗ್ ಇರುತ್ತೆ ನಿಮಗೆ. ಮತ್ತೆ ಇಲ್ಲಿ ಒಳಗಡೆ ಸ್ಟೋರೇಜ್, ಹೌದು, ಪಿಲ್ಲೋಸ್ ಇಲ್ಲಾಂದ್ರೆ ಬ್ಲಾಂಕೆಟ್ಸ್ ಏನಾದ್ರು ಇಟ್ಕೋಬೇಕು.
ಸ್ಟೋರೇಜ್ ಕೂಡ ಇದೆ.
ಮತ್ತೆ ನೋಡಿ, ಏನ್ ಇದರಲ್ಲಿ ಕಲರ್ಸ್ ಬರುತ್ತೆ ನಿಮಗೆ, 2 ಕಲರ್ಸ್, ಒಂದು ಟೀಕ್ ಒಂದು ಚಾಕ್ಲೇಟ್ ನಲ್ಲಿ ಬರುತ್ತೆ ಫ್ರೇಮಿಂಗ್.
2 ಕಲರ್ಸ್. ಓಕೆ,
ಅದು ಇಲ್ಲ ನಿಮಗೆ ಬ್ಯಾಕ್ ಡಿಸೈನಿಂಗ್ ಚೇಂಜ್ ಮಾಡಬೇಕಾ, ಇಲ್ಲ ನಿಮಗೆ ಕ್ಲಾತ್ ಚೇಂಜ್ ಮಾಡಬೇಕಾ, ಅದನ್ನು ಮಾಡ್ಕೊಡ್ತೀವಿ.
ಸೋಫಾ ಒಂದು ಬ್ಯೂಟಿಫುಲ್ ಕಲರ್ ಇದೆ. ಇದೇನಾದ್ರು ಗಲೀಜಾದ್ರೆ ಏನಾಗುತ್ತೆ?
ಮೇಡಮ್, ಇದೆಲ್ಲ ನೋಡಿ ನಿಮಗೆ ಸ್ವೆಟ್ ಕ್ಲಾತ್ ಅಂತೀವಿ ಇದಕ್ಕೆ.
ಓಕೆ,
ಇದು ಬಂದ್ಬಿಟ್ಟು ನಿಮಗೆ ಹೀಟ್ ಫೀಲ್ ಕೊಡಲ್ಲ ಫಸ್ಟ್ ಆಫ್ ಆಲ್. ಮತ್ತೆ ಬಂದ್ಬಿಟ್ಟು ಇದೆಲ್ಲ ವಾಷಬಲ್ ಕ್ಲಾತ್.
ವಾಷಬಲ್.
ನೀವು ಬಂದ್ಬಿಟ್ಟು ಜಸ್ಟ್ ವಾಷಿಂಗ್ ಇನ್ಸ್ಟ್ರಕ್ಷನ್ ಫಾಲೋ ಮಾಡಿ, ಎಷ್ಟು ವಾಶ್ ಮಾಡ್ತೀರಾ ಮಾಡಿ, ಏನು ಪ್ರಾಬ್ಲಮ್ ಆಗಲ್ಲ ನಿಮಗೆ. ನಮ್ಮ ಹತ್ರ ಎಲ್ಲ ಬರೋದು ಕ್ಲಾತ್ ನಲ್ಲಿ ಎಲ್ಲ ಬಂದ್ಬಿಟ್ಟು ವಾಷಬಲ್ ಕ್ಲಾತ್ಸ್ ಕೊಡ್ತಾ ಇರೋದು. ನೀವು ಆರಾಮಾಗಿ ವಾಶ್ ಮಾಡ್ಕೋಬಹುದು.
ಸರ್, ಮಂಡ್ಯ, ಮೈಸೂರು ಆ ಕಡೆ ಎಲ್ಲ ಕೇಳ್ತಿರ್ತಾರೆ, ಡೆಲಿವರಿ ಎಲ್ಲ ಯಾವ ತರ ಕಳ್ಸ್ಕೊಡ್ತಾರೆ ಸರ್?
ಮೇಡಮ್, ನಮಗೆ ಬಂದ್ಬಿಟ್ಟು ನೋಡಿ, ಇವಾಗ ಬ್ಯಾಂಗ್ಳೂರ್ನಲ್ಲಿ ಕಂಪ್ಲೀಟ್ ಆಗಿ, ಬ್ಯಾಂಗ್ಳೂರ್ ಅಂದ್ರೆ ನಾವು ಫ್ರೀಯಾಗಿ ಡೆಲಿವರಿ ಪ್ರೊವೈಡ್ ಮಾಡ್ಬಿಡ್ತೀವಿ. ಇವಾಗ ಇದೇ ಮಂಡ್ಯ, ಮಧ್ಯ ದಾವಣಗೆರೆ, ಹುಬ್ಳಿ, ಬೆಳ್ಳಾರಿ ಈ ಸೈಡಿಂದೆಲ್ಲ ಬಂದ್ಬಿಟ್ಟು ತುಂಬಾ ಕಾಲ್ಸ್ ಬರುತ್ತೆ ನಮಗೆ. ವಾರಕ್ಕೆ ಒಂದ್ಸತಿ ಬಂದ್ಬಿಟ್ಟು ಗಾಡಿ ಅವೈಲೇಬಲ್ ಇರುತ್ತೆ. ಸೊ ನಾವು ಏನ್ ಮಾಡ್ತೀವಿ, ಗಾಡಿ ಕಳ್ಸ್ಕೊಡ್ತೀವಿ, ಬಟ್ ಚಾರ್ಜಸ್ ಬಂದ್ಬಿಟ್ಟು ಕಸ್ಟಮರ್ಗೆ ಪೇ ಮಾಡ್ಬೇಕಾಗಿರುತ್ತೆ. ಬಟ್ ಇದು ಬಂದ್ಬಿಟ್ಟು ಒಂದೇ ಕಸ್ಟಮರ್ಗೆ ಎಲ್ಲ ಅಮೌಂಟ್ ಪೇ ಮಾಡ್ಕಂಗಿಲ್ಲ. ಅಮೌಂಟ್ನ ಬಂದ್ಬಿಟ್ಟು 3 ಕಸ್ಟಮರ್ಗೆ ನಾವು ಡಿವೈಡ್ ಮಾಡ್ಬಿಡ್ತೀವಿ. ಸೊ ಮಿನಿಮಮ್ ಚಾರ್ಜಸ್ ಆಗುತ್ತೆ ಅವ್ರಿಗೆ.
ಸರ್, ಬೆಂಗಳೂರಲ್ಲಾದ್ರೆ
ಬೆಂಗಳೂರಿನಲ್ಲಿ ಇದ್ರೆ ಫ್ರೀ ಡೆಲಿವರಿ ಆಗ್ಬಿಡುತ್ತೆ ಅವ್ರಿಗೆ.
Free delivery ಆಗುತ್ತೆ.
ಸರ್, ನಿಮ್ಮ ಹತ್ರ ಸೋಫಾ ಮಾತ್ರ ಇದೆಯಾ, ಬೇರೆ ಏನಾದರೂ ಇದೆಯಾ?
ಇಲ್ಲ ಮೇಡಮ್, ಡೈನಿಂಗ್ ಟೇಬಲ್ಸ್ ನೀವು ತಗೋಬಹುದು ನಮ್ಮ ಹತ್ರ.
Okay
ನೋಡಿ, ಡೈನಿಂಗ್ ಟೇಬಲ್ಸ್ ಬಂದ್ಬಿಟ್ಟು ನಿಮಗೆ 4 ಚೇರ್ದು ಇದೆ, ಮತ್ತೆ 6 ಚೇರ್ದು ಇದೆ, micro top ಇದೆ, ಮತ್ತೆ ಓವಲ್ ಇದೆ, ಪೆಂಡಿ ಟೈಪ್ ಇದೆ.
okay
ಇದೆಲ್ಲ ಡೈನಿಂಗ್ ಟೇಬಲ್ಸ್ ನೀವು ಮಾಡ್ಕೋಬಹುದು. ಇದು ಬಂದ್ಬಿಟ್ಟು ನೋಡಿ, ಹುನ್ಸೂರ್ ಟೀಕಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ ಫಸ್ಟ್.
okay
ಇದು ಈ ಮಾಡೆಲ್ ಬಂದ್ಬಿಟ್ಟು 4 ಸೀಟರ್ದು ನಿಮಗೆ 14,500 ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ ನಿಮಗೆ. ಮತ್ತೆ ಮೈಕ್ರೋ ಟಾಪ್ ಇದೆ ಇಲ್ಲಿ, ಮೈಕ್ರೋ ಟಾಪ್ ನಿಮಗೆ 18,000 4 ಸೀಟರ್ ಸ್ಟಾರ್ಟ್ ಆಗುತ್ತೆ. ಮತ್ತೆ ಓವಲ್ ಇದೆ, ಓವಲ್ ನಲ್ಲಿ ನಿಮಗೆ 35,000 ಇಂದ ಸ್ಟಾರ್ಟ್ ಆಗುತ್ತೆ.
okay
ಮತ್ತೆ 6 ಚೇರ್ದು ಬಂದ್ಬಿಟ್ಟು ನಿಮಗೆ 16,500 ರುಪೀಸ್ ಇಂದ ಆಗುತ್ತೆ.
okay
so ಈ ತರ ಬಂದ್ಬಿಟ್ಟು ನಿಮಗೆ ಎಲ್ಲದರಲ್ಲಿ ಹುಣಸೂರು ಟೀಕ್ ಇದೆ ನಮ್ಮ ಹತ್ರ, ಆಸಾಮ್ ಟೀಕ್ ಇದೆ. ಈ ಡೈನಿಂಗ್ ಟೇಬಲ್ಸ್ ಎಲ್ಲ ಬಂದ್ಬಿಟ್ಟು ನಿಮಗೆ ಯಾವ ಡಿಸೈನ್ ಕೊಡ್ತೀರಾ ಆ ಡಿಸೈನ್ ಇಂದ ನಾವು ಕೊಟ್ಬಿಡ್ತೀವಿ.
customise ಮಾಡ್ಕೊಡ್ತೀರಾ?
ಹೌದು, ಇದು
ಓಕೆ. ಕಸ್ಟಮರ್ಸ್ ಇರ್ತಾರೆ, ವಿಡಿಯೋದಲ್ಲಿ ಒಂದು ಹೇಳ್ತೀರಾ, ಇಲ್ಲಿಗೆ ಬಂದ್ಮೇಲೆ ಒಂದು ರೇಟ್ ಹೇಳ್ತೀರಾ ಅಂತ ಹೇಳ್ತಾರೆ. ಸೊ ಅದು ನೀವೇನು ಹೇಳ್ತೀರಾ ಸರ್?
ಇಲ್ಲ ಮೇಡಮ್, ನಾವು ಬಂದ್ಬಿಟ್ಟು ನೋಡಿ ನಿಮಗೆ ವಿಡಿಯೋನಲ್ಲಿ ಏನ್ ಪ್ರೈಸಿಂಗ್ ಹೇಳಿದೀವಿ ಅದೇ ಪ್ರೈಸಿಂಗ್ ನಾವು ಬಂದ್ಬಿಟ್ಟು ನಾವು ನಮ್ಮ ಅಂಗಡಿನಲ್ಲಿ ಕೊಡ್ತೀವಿ. ಓಕೆನಾ? ಆ ಕಸರ ನೀವು ಫೈಂಡ್ ಔಟ್ ಮಾಡ್ತಾ ಇದ್ದೀರಾ, ಇಲ್ಲ ನೀವು ನಾವು ವಿಡಿಯೋನಲ್ಲಿ ಒಂದು ಹೇಳ್ತಾ ಇದೀವಿ, ಇಲ್ಲಿ ಒಂದು ಹೇಳ್ತಾ ಇದೀವಿ ಅಂದ್ರೆ ನೀವು ಡೈರೆಕ್ಟ್ ಆಗಿ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಬಂದ್ಬಿಟ್ಟು ಅದಕ್ಕೆ ಏನಿದೆ ನಾನು ಪ್ರಾಬ್ಲಮ್ ಇದು ಹೇಳ್ತೀನಿ. ಓಕೆನಾ
ಸರ್, ಇದು ಕಾಟ್ ಎಲ್ಲ ಇದೆ, ಇದೆಲ್ಲ ಯಾವ rate?
Madam? ನಿಮಗೆ ಬಂದ್ಬಿಟ್ಟು ಕಾಟ್ ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು 11,500 ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ಬಂದ್ಬಿಟ್ಟು ನಿಮಗೆ ನಾನ್ ಸ್ಟೋರೇಜ್ ಬರುತ್ತೆ, ನಿಮಗೆ ಕೆಳಗಡೆ ಸ್ಟೋರೇಜ್ ಇರಲ್ಲ, ಮತ್ತೆ ಬ್ಯಾಕ್ ಪ್ಲೇನ್ ಇರುತ್ತೆ. ಅದು 11,500 ಆಗುತ್ತೆ. ಇಲ್ಲ ನಿಮಗೆ ಸ್ಟೋರೇಜ್ ಬೇಕು, ಕಿಂಗ್ ಸೈಜ್ ನಲ್ಲಿ ನಿಮಗೆ storage, head storage, bottom storage ಬೇಕಾದ್ರೆ ಅದು 18,000 ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ. ಮತ್ತೆ ನೋಡಿ ನಿಮಗೆ ಅಪೋಸ್ಟಿದು ನಿಮಗೆ ಕಾಟ್ ಸಿಕ್ಕಿರುತ್ತೆ.
Okay,
ಇದು ಬಂದ್ಬಿಟ್ಟು ನಿಮಗೆ ಕಂಪ್ಲೀಟ್ ಆಗಿ ಹೈಡ್ರೋಲಿಕ್ ಕಾಟ್. ನಾನು ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ಇದರಲ್ಲಿ ಯಾವ ಕಲರ್ ಬೇಕು ನಿಮಗೆ, ಏನ್ ಸೈಜ್ ಬೇಕು ಅದೆಲ್ಲ ನಾವು ಮಾಡ್ಕೊಡ್ಬೋದು.
fully storage.
ಮತ್ತೆ Fully storage ಇದು.
Okay,
ಮತ್ತೆ ಪ್ಲೈ ನೋಡಿ ನಿಮಗೆ ಕಂಪ್ಲೀಟ್ ಆಗಿ ನೀಮ್ ಪ್ಲೈ ಬರುತ್ತೆ. ಇದು ಬಂದ್ಬಿಟ್ಟು ಡಿಕೋ ಪೇಂಟಿಂಗ್ ನಲ್ಲಿ ಮಾಡಿರೋದು ನಾವು. ಇದರಲ್ಲಿ ಬಂದ್ಬಿಟ್ಟು ನಿಮ್ಗೆ ವಾರಂಟಿ ಬಗ್ಗೆ ಮಾತಾಡಿದ್ರೆ 5 ಇಯರ್ಸ್ ವರೆಗೂ ನಿಮ್ಗೆ ಬಂದ್ಬಿಡುತ್ತೆ.
5 years warranty.
5 years ಬಂದ್ಬಿಡುತ್ತೆ ಮೇಡಮ್. ಮತ್ತೆ ಇನ್ನೊಂದು ಏನಂದ್ರೆ ನಿಮ್ಗೆ ಇಲ್ಲ ನಾವು ಸರ್ವಿಸ್ ಪ್ರೊವೈಡ್ ಮಾಡ್ತೀವಿ ಮೇಡಮ್ ನಿಮ್ಗೆ.
ಮಧ್ಯೆ ಏನಾದರೂ ಆದ್ರೆ ಸರ್? Okay okay,
with in ಬ್ಯಾಂಗ್ಳೂರ್ನಲ್ಲಿ ಇದ್ರೆ ನೀವು ವಿತ್ ಇನ್ 3 ಡೇಸ್ ನಿಮ್ಗೆ ಸರ್ವಿಸ್ ಪ್ರೊವೈಡ್ ಮಾಡ್ಕೊಡ್ತೀವಿ Free ಆಗಿ ಮೇಡಮ್.
free.
ಔಟ್ ಸೈಡ್ ಬ್ಯಾಂಗ್ಳೂರ್ ಇದ್ರೆ ನೀವು 4 to 7 days ನಾವು ಸರ್ವಿಸ್ ಪ್ರೊವೈಡ್ ಮಾಡಕ್ಕೆ ಟೈಮ್ ತಗೊಳ್ತೀವಿ. ಬಟ್ ಆದ್ರೆ ನಿಮ್ಗೆ ಏನಿದೆ ಸೊಲ್ಯೂಷನ್ ಇಮಿಡಿಯೇಟ್ ಆಗಿ ರೆಸೊಲ್ಯೂಷನ್ ಮಾಡೋಕೆ ಟ್ರೈ ಮಾಡ್ತೀವಿ. ಮತ್ತೆ ಬಂದ್ಬಿಟ್ಟು ನೋಡಿ ನಿಮ್ಗೆ ಇಲ್ಲ ಪ್ಲೇನ್ ಬೇಕು ನಿಮ್ಗೆ, ಸ್ಟೋರೇಜ್ ಬೇಡ, ನಿಮ್ಗೆ ಹಿಂದ್ಗಡೆ ಒಳಗಡೆ ಸ್ಟೋರೇಜ್ ಬೇಡ, ಮೇಲ್ಗಡೆ ಸ್ಟೋರೇಜ್ ಬೇಡ ಅಂದ್ರೆ ಇದು king size, budget friendly.
Budget friendly.
Just ನಿಮ್ಗೆ ಏನಾದ್ರು 14,500 ರುಪೀಸ್ ನಲ್ಲಿ king size.
Sir, sofa cot dining table ಬಿಟ್ಟು ಬೇರೆ ಏನೇನಿದೆ ಸರ್?
ಮೇಡಮ್ ನಮ್ಮ ಮನೆಗೆ ಇವಾಗ ಏನ್ ಬೇಕಾಗಿರುತ್ತೆ ನಿಮ್ಗೆ ಸ್ಮಾಲ್ ಆಕ್ಸೆಸರೀಸ್ ಅದೆಲ್ಲ ಸಿಗ್ಬಿಡುತ್ತೆ ನಿಮ್ಗೆ.
ಓಕೆ
ಒಂದ್ ನೋಡಿ ನಿಮ್ಗೆ ವಾರ್ಡ್ರೋಬ್ಸ್ ಇದೆ, ಡ್ರೆಸ್ಸಿಂಗ್ ಟೇಬಲ್ಸ್ ಇದೆ, ಬೆಡ್ ಸೈಡ್ ಯೂನಿಟ್ಸ್ ಇದೆ, ಶೂ ರ್ಯಾಕ್ಸ್ ಇದೆ, ಟೀ ಪೈಸ್ ಇದೆ, ಮತ್ತೆ ನಿಮ್ಗೆ ಸ್ಮಾಲ್ ಪೂಜಾ ಮಂದಿರ್ಸ್ ಇದೆ, ಮತ್ತೆ ದೊಡ್ಡ ಪೂಜಾ ಮಂದಿರ್ಸ್ ಇದೆ. ಇದೆಲ್ಲ ಬಂದ್ಬಿಟ್ಟು ನಿಮ್ಗೆ ಸಿಗ್ಬಿಡುತ್ತೆ. ಸೊ ಒಂದೇ ಪ್ಲೇಸ್ ನಲ್ಲಿ ನೀವು ಸೋಫಾ, ಡೈನಿಂಗ್ ಟೇಬಲ್ಸ್, ಕಾಟು, ಈ ಆಕ್ಸೆಸರೀಸ್ ಎಲ್ಲ ನಿಮ್ ಫರ್ನಿಚರ್ ಏನಿದೆ ಅದನ್ನ ಆರ್ಡರ್ ಮಾಡ್ಕೋಬಹುದು.
ಸರ್, ನಿಮ್ಮಲ್ಲಿ ಕಮರ್ಷಿಯಲ್ ಏನಾದ್ರು ಕೊಡ್ತೀರಾ ಬಲ್ಕ್ ಆಗಿ?
ಹೌದು ಮೇಡಮ್, ನಾವು ಬಂದ್ಬಿಟ್ಟು ನೋಡಿ ನಿಮಗೆ PGs ಇರಲಿ, ನಿಮ್ಮ ರೆಸ್ಟೋರೆಂಟ್ಸ್ ಇರಲಿ, ಇಲ್ಲ ನೀವು ಹೊಸ ಕನ್ಸ್ಟ್ರಕ್ಷನ್ಸ್ ಮಾಡ್ತಾ ಇದ್ದೀರಾ, ಬಿಲ್ಡಿಂಗ್ಸ್ ಕಾಂಟ್ರಾಕ್ಟರ್ ಇದ್ದೀರಾ, ನಾವು ಇಲ್ಲ ಬಲ್ಕ್ ಆಗಿ ಸಪ್ಲೈ ಮಾಡ್ಬೇಕಂದ್ರೆ ನಾವು ಮಾಡ್ಕೊಡ್ತೀವಿ.
ಕಸ್ಟಮೈಸ್ ಕೊಡ್ತೀರಾ? ಚಿಕ್ಕದ್ ಬೇಕು ಅಂದ್ರೆ ಚಿಕ್ಕದು.
ಹೌದು ಮೇಡಮ್, ನಾವು ಬಂದ್ಬಿಟ್ಟು ಸೈಟ್ ವಿಸಿಟ್ ಮಾಡ್ತೀವಿ. ಡೈಮೆನ್ಷನ್ ಅಲ್ಲಿ ಬೇಕು ಮತ್ತೆ ಯಾವ ತರ ಅವ್ರಿಗೆ ಸೂಟ್ ಆಗುತ್ತೆ ಅದನ್ನೆಲ್ಲ ಹೇಳಿ, ಅವ್ರಿಗೆ ಟೇಬಲ್ಸ್ ಬೇಕು, ಚೇರ್ಸ್ ಬೇಕು, ಇಲ್ಲ ಅವ್ರಿಗೆ ಸೋಫಾಸ್ ಬೇಕು, ರಿಸೆಪ್ಷನ್ಸ್ಗೆ ಬೇಕು, ಅದೆಲ್ಲ ನಾವು ಮಾಡ್ಕೊಡ್ತೀವಿ ಮೇಡಮ್ ಅವ್ರಿಗೆ.
ಸರ್, ಕಸ್ಟಮರ್ಸ್ ಯಾಕೆ ಬರ್ಬೇಕು ಸರ್? ಕಮ್ಮಿ ಬೆಲೆ ಪ್ರೈಸ್ ಕೊಡ್ತೀರಾ ನೀವು?
ಏನು ಹೇಳ್ತೀನಿ ಅಂದ್ರೆ ನೋಡಿ, ಇವಾಗ ನಮ್ಮ ಹತ್ರ ಅಂದ್ರೆ ನಾವು ಬಂದ್ಬಿಟ್ಟು 15 to 16 years ಈ ಫೀಲ್ಡ್ನಲ್ಲಿನೇ, ಫರ್ನಿಚರ್ ಫೀಲ್ಡ್ನಲ್ಲಿನೇ ಇದೀವಿ. ಕ್ವಾಲಿಟಿ ಪ್ರಾಡಕ್ಟ್ಸ್ನ ಹಾಕೋದು. ಅದಕ್ಕೆ ನಾವು ಏನು ಹೇಳ್ತಾ ಇದೀವಿ, ಕಸ್ಟಮರ್ಗೆ ಆಪ್ಷನ್ ಇದೆ, ಅವ್ರು ಲೈವ್ ಆಗಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದೀವಿ, ಅವ್ರಿಗೆ ವಿಡಿಯೋಸ್ ಬೇಕು ಇಲ್ಲ ಫೋಟೋಸ್ ಬೇಕು ಅಂದ್ರೂ ನಾವು ಮಾಡ್ಕೊಟ್ಬಿಡ್ತೀವಿ. ಮತ್ತೆ ಇನ್ನೂ ಒಂದು ಏನಂದ್ರೆ ನಿಮಗೆ ಇಲ್ಲ ನಾವು ಏನು ಒಳಗಡೆ ಪಟ್ಟೀಸ್ ಹಾಕ್ತೀವಿ, ಲೈಕ್ ನೀಮ್ ವುಡ್ ಪಟ್ಟೀಸ್, ಅದು 3 to 4 inches ಪಟ್ಟೀಸ್ ಹಾಕ್ತೀವಿ. ಮತ್ತೆ ಡ್ಯೂರೋಫ್ಲೆಕ್ಸ್ ಫಾರ್ಮಿಂಗ್ಸ್ ಇರುತ್ತೆ, 3 inches of elastic belt ಇರುತ್ತೆ. ಮತ್ತೆ ಬಂದ್ಬಿಟ್ಟು ನಿಮಗೆ ಮಲ್ಟಿಪಲ್ ಫ್ರೇಮಿಂಗ್ ನಿಮಗೆ ಸೋಫಾ ಮಾಡೋದು. ಮಲ್ಟಿ ಫ್ರೇಮಿಂಗ್ ಏನಕ್ಕೆ ಅಂದ್ರೆ ನೀವು ಯಾವಾಗ್ಲೂ ಏನಾದರೂ ಡ್ಯಾಮೇಜಸ್ ಆಗಿದ್ರೆ, ಫಿಸಿಕಲ್ ಡ್ಯಾಮೇಜ್ ಆಗಿದ್ರೆ, ಇಲ್ಲ ನಿಮಗೆ ಮ್ಯಾನುಫ್ಯಾಕ್ಚರಿಂಗ್ ಡ್ಯಾಮೇಜ್ ಆಗಿದ್ರೆ, easy to service, maintenance costing ಕಡಿಮೆ ಆಗ್ಬಿಡುತ್ತೆ ಅದರಲ್ಲಿ. ಮತ್ತೆ ಬಂದ್ಬಿಟ್ಟು ನಮ್ಮ ಹತ್ರನೇ ಬರ್ಬೇಕಂದ್ರೆ ನಾವು ಒಂದೇ ರೀಸನ್ನು, ನಾವು ಇಷ್ಟೊಂದು ಪ್ರೀಮಿಯಂ ಕ್ವಾಲಿಟಿನ ಕೊಡ್ತಾ ಇದೀವಿ, ಬಟ್ ಬಜೆಟೆಡ್ ಫ್ರೆಂಡ್ಲಿ.
ಅದಕ್ಕೋಸ್ಕರ ನಿಮ್ಮ ಹತ್ರ ಬಂದೇ ಬರ್ತಾರೆ ಜನ.
ಹೌದು.